ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಿಡಿಯೋಗಳ ವಿಡಿಯೋಗಳ ಉದ್ದೇಶ ಎಲ್ಲರೂ ಸಾಹುಕಾರರಾಗಬೇಕು, ಎಲ್ಲರೂ ಆರೋಗ್ಯವಂತರಾಗಬೇಕು, ಎಲ್ಲರೂ ನೆಮ್ಮದಿವಂತರಾಗಬೇಕು. ಸ್ನೇಹಿತರೆ, ಇವತ್ತಿನ ವಿಷಯ ದಿನನಿತ್ಯ ನಾವು ಮಾಡಲೇಬೇಕಾದ ಮುಖ್ಯವಾದ ವ್ಯಾಯಾಮ ಪದ್ಧತಿ. ಸ್ನೇಹಿತರೆ, ಇತ್ತೀಚೆಗೆ ಎಲ್ಲ ಏಜಿನ ಜನರಿಗೂ ಆರೋಗ್ಯ ಸಮಸ್ಯೆಗಳು ದಿನೇ ದಿನೇ ಜಾಸ್ತಿ ಆಗ್ತಾ ಇದ್ದಾವೆ. ಆಮೇಲೆ ಕೆಲವು ಆರೋಗ್ಯ ಸಮಸ್ಯೆಗಳು ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಕೆಲವು ಆರೋಗ್ಯ ಸಮಸ್ಯೆಗಳಿಂದ ದಿನ ಹಾಸ್ಪಿಟಲ್ಸು, ಮೆಡಿಸಿನ್, ಮಾತ್ರೆಗಳು ತಗೊಳ್ಳೋ ಪರಿಸ್ಥಿತಿ ಬರ್ತಾಯಿದೆ. ಅದರಿಂದ ನನ್ನ ಒಂದು ಕಳಕಳಿಯ ಮನವಿ ಏನಂದರೆ, ಹನ್ನೆರಡು ವರ್ಷ ಮೇಲ್ಪಟ್ಟ ಎಲ್ಲರೂ ದಿನನಿತ್ಯ ಆದಷ್ಟು ಬೆಳಿಗ್ಗೆಯೇ ಕಾಲಿನ ಪಾದದಿಂದ ಹಿಡಿದು ತಲೆಯವರೆಗೂ ಎಲ್ಲ ನಮ್ಮ ಶರೀರದ ಭಾಗಗಳಿಗೂ ವ್ಯಾಯಾಮ ಆಗುವ ಥರ ವ್ಯಾಯಾಮಗಳನ್ನು, ವ್ಯಾಯಾಮದ ರೀತಿಗಳನ್ನು ಅನುಸರಿಸಿ ಸೂಕ್ತವಾದ ವ್ಯಾಯಾಮ ಪದ್ಧತಿಯನ್ನು ಅಳವಡಿಸಿಕೊಂಡು ಪ್ರತಿಯೊಬ್ಬರೂ ಮಾಡಲೇಬೇಕು. ಅಕಸ್ಮಾತ್ ತುಂಬ ಏನೋ ಎಮರ್ಜೆನ್ಸಿ ಏನೋ ಪ್ರಾಬ್ಲಮ್ ಇದ್ದಾಗ, ಟ್ರಾವೆಲ್ಸು ಮುಂತಾದ ಏನೇ ಸಮಸ್ಯೆ ಇದ್ದಾಗ ಒಂದು ದಿವಸ ಎರಡು ದಿವಸ ಮಾಡದೇ ಇರ್ಬೋದು. ಆದರೆ ಪ್ರತಿದಿನ ಈ ವ್ಯಾಯಾಮವನ್ನು ಮಾಡಲೇಬೇಕಾಗಿ ನನ್ನ ಕಳಕಳಿಯ ಮನವಿ. ಮನೆಯ ಒಳಗಡೆನೇ ಮಾಡುವಂಥ ವ್ಯಾಯಾಮಗಳು ಅನೇಕ ವಿಧವಾದ ಇದ್ದಾವೆ. ಯೋಗಾಭ್ಯಾಸ ಇರ್ ಯೋಗಾಭ್ಯಾಸಗಳಿರ್ಬೋದು, ಸಣ್ಣ ಪುಟ್ಟ ಡ್ರಿಲ್ ಡ್ರಿಲ್ ಟೈಪ್ ಎಕ್ಸಸೈಸ್ಗಳಿರ್ಬೋದು. ಆದಷ್ಟು ಪ್ರಕೃತಿಗೆ ಮುಖ ಮಾಡಿಕೊಂಡು ಅಥವಾ ಸೂರ್ಯ ಹುಟ್ಟೋ ಕಡೆ ಮುಖ ಮಾಡಿಕೊಂಡು ಪ್ರಕೃತಿಗೆ ಎಕ್ಸ್ಪೋಸ್ ಆಗಿ ಕೆಲಸ ವ್ಯಾಯಾಮ ಮಾಡೋದರಿಂದ ಅನೇಕ ಅನುಕೂಲಗಳಿರ್ತವೆ. ಪಾರ್ಕಲ್ಲಿ, ಸಿಟಿಯಲ್ಲಿ ವಾಸ ಮಾಡೋರಿಗೆ ಪಾರ್ಕ್ಗಳಲ್ಲಿ ವಾಕಿಂಗ್ ಮಾಡಲು ಮತ್ತು ಎಕ್ಸಸೈಸ್ ಮಾಡಲು ಸುಮಾರು ಅನು ಅನುಕೂಲಗಳಿದ್ದಾವೆ. ಅದನ್ನು ಸದುಪಯೋಗ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೆ ಸೋಮಾರಿತನವನ್ನು ಮಾ ಸೋಮಾರಿತನದಿಂದ ವ್ಯಾಯಾಮ ಮಾಡೋದನ್ನು ಬಿಡಬಾರದು. ಇದರಿಂದ ಲಾಂಗ್ ಟರ್ಮ್ ಅಂದರೆ ಲಾ ಕೆಮ್ಮಿರೋದು, ನೆಗಡಿ ಇರೋದು, ಬೇರೆ ಅಸ್ತಮಾ ಟೈಪು, ಥೈರಾಯ್ಡು, ಒಂದಕ್ಕೊಂದು ಕಾಯಿಲೆಗಳು ಬೆಳ್ಕೊಂಡು ಹೋಗ್ತಾ ಇದ್ದಾವೆ. ಈ ಬಾಡಿಯಲ್ಲಿ, ಶರೀರದಲ್ಲಿ ಹ್ಯುಮಿಡಿಟಿ ಅನ್ನೋದು ಬ ಡೆವಲಪ್ ಆಗಬೇಕಾದ್ರೆ ನಾವು ಒಂದು ಪೌಷ್ಟಿಕವಾದ ಆಹಾರ ಮತ್ತು ವ್ಯಾಯಾಮ ಪದ್ಧತಿ ತುಂಬ ಮುಖ್ಯವಾಗಿರ್ತದೆ. ಪೌಷ್ಟಿಕವಾದ ಆಹಾರ ಅಂತಂದರೆ ಈಗ ಇವಾಗ ಇರೋ ಪರಿಸ್ಥಿತಿಯಲ್ಲಿ ಎಲ್ಲ ಶಾರ್ಟ್ ಟರ್ಮಲ್ಲಿ ಬೆಳೀತಾ ಇದ್ದಾರೆ. ಅದಕ್ಕೆ ಕೆಲವು ರಾಸಾಯನಿಕಗಳನ್ನು ಉಪಯೋಗಿಸಿ ಭೂಮಿಯ ಫಲವತ್ತತೆಯನ್ನು ಹಾಳು ಮಾಡಿ ಬೇಗ ಬೇಗ ಆರು ತಿಂಗಳನ್ನು ಬೆಳೆಯೋದು ಮೂರು ತಿಂಗಳು ನಾಲ್ಕು ತಿಂಗಳಲ್ಲಿ ಈ ಥರ ಬೆಳೆದು ಆಹಾರವನ್ನು ನಾವು ಸೇವನೆ ಮಾಡಿ ನಮ್ಮ ಆರೋಗ್ಯ ಕಾಪಾಡಿಕೊಳ್ಳೋದು ಕಷ್ಟ ಸಾಧ್ಯ. ಆದ್ದರಿಂದ ಪ್ರತಿಯೊಬ್ಬರೂ ವ್ಯಾಯಾಮಕ್ಕೆ ಭಾರೀ ಪ್ರಾಮುಖ್ಯತೆ ಕೊಡಬೇಕಾಗಿ ನನ್ನ ಕಳಕಳಿಯ ಮನವಿ. ಕ ದಿನನಿತ್ಯ ಮಾಡೋದರಿಂದ ನಮ್ಮ ಶರೀರದಲ್ಲಿ ಅನೇಕ ವಿಧವಾದ ಆರೋಗ್ಯ ಸಮಸ್ಯೆಗಳು ಬರದಿರ ತಡೆಗಟ್ಟೋ ಒಂದು ಗೋಡೆ ಅಂತೀವಿ, ಅಂದರೆ ರೆಸಿಸ್ಟೆನ್ಸ್ ಹ್ಯುಮಿಡಿಟಿ ಡೆವಲಪ್ ಆಗುತ್ತದೆ. ಅದರ ಜೊತೆಗೆ ಆದಷ್ಟು ಆರ್ಗ್ಯಾನಿಕ್ ಆಹಾರ ಪದಾರ್ಥಗಳನ್ನು ನಾವೇ ಸ್ವಂತ ಬೆಳೆದು ಅಥವಾ ಬೆಳೆದಿರೋರ ಹತ್ರ ತೆಗೆದುಕೊಂಡು ತಿಂದು ನಾವು ಸುಖ ಜೀವನ ಮಾಡಿ ಇರೋ ಜೀವನವನ್ನು ಆನಂದಮಯವಾಗಿ, ಆರೋಗ್ಯವಂತರಾಗಿ, ಸುಖ ಶಾಂತಿಯಿಂದ ಬದುಕಿ ಬೇರೆಯವ್ರಿಗೂ ತೊಂದರೆ ಕೊಡ್ದಿರ ನಾವು ಜೀವನ ಮಾಡ್ಬೋದು. ಹಿಂದಿನ ಕಾಲದಲ್ಲಿ ಇದ್ದಂಗೆ ಇವಾಗ ಮನೆಗಳಲ್ಲಿ ಮಕ್ಕಳಿರ್ಬೋದು ಅಥವಾ ಅಣ್ಣ ತಮ್ಮಂದಿರು, ಸಂಬಂಧಿಕರು, ರಕ್ತ ಸಂಬಂಧಿಕರು ಗುಂಪು ಮನೆಗಳಲ್ಲಿ ವಾಸ ಮಾಡೋರು ತುಂಬ ಕಡಿಮೆ ಇದ್ದಾರೆ. ಆರೋಗ್ಯ ಸಮಸ್ಯೆಗಳು ಬಂದಾಗ ಹಾಸ್ಪಿಟಲ್ಗೆ ಹೋಗಿ ಬರುವುದಾಗಲಿ, ಮನೆಯಲ್ಲಿ ಒಬ್ಬರ ಮೇಲೆ ಒಬ್ಬರು ಕೇರ್ ತೊಗೊಳ್ಳೋರು ಜನ ತುಂಬ ಕಡಿಮೆ ಇದ್ದಾರೆ. ಅನುಕೂಲಗಳು ಕಡಿಮೆ ಇದ್ದಾವೆ. ಈ ಇರೋ ಜನನ ನಾವು ಆರೋಗ್ಯವಾಗಿರಬೇಕಾದ್ರೆ ಪ್ರತಿನಿತ್ಯ ಪೌಷ್ಟಿಕವಾದ ಆಹಾರ ಮತ್ತು ಈ ಕಾಲಿನ ಪಾದದಿಂದ ಹಿಡಿದು ತಲೆವರೆಗೂ ಮುಖ್ಯವಾಗಿ ಎಲ್ಲ ಭಾಗ, ಶರೀರದ ಎಲ್ಲ ಭಾಗಗಳಿಗೂ ಎಕ್ಸರ್ಸೈಜ್ ಅಂದರೆ ವ್ಯಾಯಾಮವನ್ನು ಪ್ರತಿನಿತ್ಯ ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ. Thank you ಸ್ನೇಹಿತರೆ, thank you universe, thank you.